ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Kavana Inspire ಚಾನಲ್ಗೆ ಸ್ವಾಗತ. ಸೊ ಇವತ್ತು ಹತ್ತು ಹೆಸರಿಗೆ ಕವನವನ್ನು ಬರಿತೀನಿ. ಸೊ ಹತ್ತು ಹೆಸರಿಗೆ ಸೊ ನಿಮ್ಮ ಹೆಸರು ಕೂಡ ಬರ್ಬೋದು. ವಿಡಿಯೋನ ಫುಲ್ ನೋಡಿ, ನಿಮ್ಮ ಹೆಸರು ಕೂಡ ಇರುತ್ತೆ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ನೋಡಿ. ನಮ್ಮ ಈ ಪ್ರಯತ್ನ ಇಷ್ಟ ಆಗ್ತದೆ ನಮ್ಮ ಚಾನಲ್ನ subscribe ಮಾಡಿ ಹಾಗೂ ವಿಡಿಯೋಗೆ ಲೈಕ್ ಮಾಡಿ. ಹಾಗೂ ನಿಮ್ಮ ಹೆಸರು ಬಂದಿಲ್ಲ ಅಂತಂದರೆ ಕೆಳಗಡೆ ಕಮೆಂಟ್ ಮಾಡಿ, ಬಂದಿದ್ದರೆ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ತುಂಬ ಜನರಿಗೆ ಅವಕಾಶ ಕೊಡೋಣ. ಸೊ ಬಂದಿಲ್ಲ ಅಂತಂದರೆ ನಿಮ್ಮ ಹೆಸರನ್ನ ಕೆಳಗಡೆ ಕಮೆಂಟ್ ಮಾಡಿ, ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರಿಗೆ ಕವನ ಸಿಗುತ್ತೆ. ಸೊ ವಿಡಿಯೋ ಲೈಕ್ ಮಾಡೋದು ತುಂಬ ಇಂಪಾರ್ಟೆಂಟು. ವಿಡಿಯೋನ ಲೈಕ್ ಮಾಡಿ ಇಟ್ಕೊಳ್ಳಿ, ಹಾಗೆ ನಮ್ಮ ಚಾನಲ್ನ subscribe ಮಾಡಿ, ಪಕ್ಕದ ಬೆಲ್ಲೈಕನನ್ನು ಒತ್ತಿ ಮುಂದಿನ ವಿಡಿಯೋಗಳ ಅಪ್ಡೇಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಮೊದಲ ಹೆಸರು ಸವಿತಾ ಅಂತ. ಸೊ ಸವಿತಾ ಅವರು ಕಮೆಂಟ್ ಮಾಡಿದರೆ ಸವಿತಾ ಅವ್ರ ಬಗ್ಗೆ ಒಂದು ಕವನ. ಸದಾ ಎಲ್ಲರಿಗೂ ಮನದಾಳದಿಂದ ಬಯಸುವರಿರಿ ಹಿತ, ನಿಮ್ಮ ಮಾತುಗಳೇ ಸದ್ವಿಚಾರಗಳು ತುಂಬಿದ ಅದ್ಭುತ, ಸದಾ ಸುಂದರ ಬದುಕು ನಿಮ್ಮದಾಗಲೇ ಸವಿತಾ. ಸೊ ಸವಿತಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ಸಮೀಕ್ಷಾ ಅಂತ. ಸೊ ಸಮೀಕ್ಷಾ ಅವರು ಕಮೆಂಟ್ ಮಾಡಿದ್ದಾರೆ. ಸಮೀಕ್ಷಾ ಅವ್ರ ಬಗ್ಗೆ ಒಂದು ಕವನ. ಸದಾ ಸಾಧಿಸುವ ಕಡೆ ನಿಮ್ಮ ಲಕ್ಷ್ಯ, ನಿಮ್ಮ ಬದುಕಿರಲಿ ಖುಷಿಯ ತುಂಬಿದ ಸುರಕ್ಷಾ, ಸದಾ ಸಾಧಿಸಿ ಮೆರೆಯಿರಿ ನೀವು ಸಮೀಕ್ಷಾ. ಸೊ ಸಮೀಕ್ಷಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ಶುಭಾಂಗಿನಿ ಅಂತ. ಸೊ ಶುಭಾಂಗಿನಿ ಅವರು ಕಮೆಂಟ್ ಮಾಡಿದರೆ ಶುಭಾಂಗಿನಿ ಅವ್ರ ಬಗ್ಗೆ ಒಂದು ಕವನ. ನಿಮ್ಮದು ಕೋಗಿಲೇ ನಾಚುವಂಥ ಧ್ವನಿ, ನಿಮ್ಮ ಬದುಕಾಗಲಿ ಅದ್ಭುತವಾದ ಕಹಾನಿ, ಸದಾ ಶುಭವಾಗಲಿ ನಿಮಗೆ ಶುಭಾಂಗಿನಿ. ಸೊ ಶುಭಾಂಗಿನಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಚೈತನ್ಯ ಅಂತ. ಸೊ ಚೈತನ್ಯ ಅವರು ಕಮೆಂಟ್ ಮಾಡಿದರೆ ಚೈತನ್ಯ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಬದುಕಲ್ಲಿ ನಿಮ್ಮ ಗುರಿಗಳೇ ನಿಮಗೆ ಮಾನ್ಯ, ನಿಮ್ಮ ವಿಚಾರಧಾರೆಗಳು ಅಸಾಮಾನ್ಯ, ಸದಾ ಚೈತನ್ಯಯುತ ಬದುಕು ನಿಮ್ಮದಾಗಲಿ ಚೈತನ್ಯ. ಸೊ ಚೈತನ್ಯ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಶ್ರಾವ್ಯ ಅಂತ. ಸೊ ಶ್ರಾವ್ಯ ಅವರು ಕಮೆಂಟ್ ಮಾಡಿದರೆ ಶ್ರಾವ್ಯ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಬದುಕು ಒಂದು ಅದ್ಭುತವಾದ ಕಾವ್ಯ, ನಿಮ್ಮ ನಗುವೇ ಒಂದು ಭವ್ಯ, ಸದಾ ಖುಷಿಯಾಗಿರಿ ನೀವು ಶ್ರಾವ್ಯ. ಸೊ ಶ್ರಾವ್ಯ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಮನ್ವತ ಅಂತ. ಸೊ ಮನ್ವತ ಅವರು ಕಮೆಂಟ್ ಮಾಡಿದರೆ ಮನ್ವತ ಅವ್ರ ಬಗ್ಗೆ ಒಂದು ಕವನ. ಸದಾ ಒಳ್ಳೆಯತನಕ್ಕೆ ನಿಮ್ಮ ಮತ, ನಿಮ್ಮ ಬದುಕಾಗಲಿ ಇತಿಹಾಸದ ಪುಟಗಳಲ್ಲಿ ಅದ್ಭುತವಾದ ಚರಿತ, ಸದಾ ಸಾಧಿಸಿ ಮೆರೆಯಿರಿ ನೀವು ಮನ್ವತ. ಸೊ ಮನ್ವತ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಆನಂದ ಅಂತ. ಸೊ ಆನಂದ ಅವರು ಕೂಡ ಕಮೆಂಟ್ ಮಾಡಿದರೆ ಅವ್ರ ಬಗ್ಗೆ ಒಂದು ಕವನ. ಸಾಧಿಸುವುದೇ ಮುಖ್ಯ ಗುರಿ ನಿಮ್ಮದು ಸದಾ, ನಿಮಗೆ ನಿಮ್ಮ ಆತ್ಮವಿಶ್ವಾಸವೇ ಆಯುಧ, ಸದಾ ಮುನ್ನುಗ್ಗಿ ನೀವು ಆನಂದ. ಸೊ ಆನಂದ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ದಿಲೀಪ ಅಂತ. ಸೊ ದಿಲೀಪ್ ಅವರು ಕಮೆಂಟ್ ಮಾಡಿದರೆ ಅವ್ರ ಬಗ್ಗೆ ಒಂದು ಕವನ. ಸದಾ ದೀಪದಂತೆ ಕಂಗೊಳಿಸುವ ನಿಮ್ಮ ವ್ಯಕ್ತಿತ್ವದ ಸ್ವರೂಪ, ನಿಮ್ಮ ನಗುವೇ ಎಲ್ಲದಕ್ಕಿಂತ ಅಪರೂಪ, ಸದಾ ಹೊಳೆಯುತ್ತೀರಿ ನೀವು ದಿಲೀಪ. ಸೊ ದಿಲೀಪ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಒಂದು ಪ್ರಶಾಂತ ಅಂತ. ಸೊ ಪ್ರಶಾಂತ್ ಅವರು ಕಮೆಂಟ್ ಮಾಡಿದರೆ ಅವ್ರ ಬಗ್ಗೆ ಒಂದು ಕವನ. ಸದಾ ಎಲ್ಲರಿಗೂ ಬಯಸುವಿರಿ ನೀವು ಹಿತ, ನಿಮ್ಮ ಬದುಕಾಗಲಿ ಖುಷಿಯ ಅಂಶಗಳು ತುಂಬಿದ ಚರಿತ, ಸದಾ ನಗುತ್ತಲಿರಿ ನೀವು ಪ್ರಶಾಂತ. ಸೊ ಪ್ರಶಾಂತ್ ಅವರು ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಕೊನೆಯ ಹೆಸರು ವೆಂಕಟೇಶ ಅಂತ. ಸೊ ವೆಂಕಟೇಶ್ ಅವರು ಕಮೆಂಟ್ ಮಾಡಿದ್ರೆ ವೆಂಕಟೇಶ್ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಮಾತೇ ಎಲ್ಲರಿಗೂ ಆಕರ್ಷ, ನಿಮ್ಮ ಉತ್ತಮ ಕೆಲಸಗಳಿಗೆ ಬೇಗನೆ ಸಿಗಲಿ ಶಬಾಷ, ಸದಾ ರಾಜನಂತೆ ಮೆರೆಯಿರಿ ನೀವು ವೆಂಕಟೇಶ. ಸೊ ವೆಂಕಟೇಶ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ಹಿಂದೆ ನಮ್ಮ ಚಾನಲ್ನ subscribe ಮಾಡಿ ಹಾಗೂ ವಿಡಿಯೋಗೆ ಲೈಕ್ ಮಾಡಿ. ಸೊ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರಿಗೂ ಕವನ ಸಿಗುತ್ತೆ. ನಿಮ್ಮ ಹೆಸರನ್ನ ಕೆಳಗಡೆ ಕಮೆಂಟ್ ಮಾಡಿ. ಸೊ ನಿಮ್ಮ ಹೆಸರು ಏನಂತ ತಿಳಿಸಿ, ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರಿಗೂ ಕವನ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಯಾರೂ ಬೇಜಾರು ಮಾಡ್ಕೋಬೇಡಿ, ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರಿಗೂ ಕವನ ಬರುತ್ತೆ. ಸೊ ಇನ್ನೂ ತುಂಬ ತುಂಬ ವಿಡಿಯೋಗಳು ಮಾಡ್ತೀನಿ. ಸೊ ಮುಂದಿನ ವಿಡಿಯೋಗಳಲ್ಲಿ ಬರುತ್ತೆ. ಮತ್ತು ಯಾವ ಥರ ವಿಡಿಯೋಗಳನ್ನು ಮಾಡಬೇಕು ಅಂತ ಸಜೆಸ್ಟ್ ಮಾಡಿ, ಸೊ ಆ ಥರ ವಿಡಿಯೋಗಳನ್ನು ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ನಮಸ್ಕಾರ, ಜೈ ಹಿಂದ್, ಜೈ Karnataka.